ಅವ್ರು ಹೇಳಿದಷ್ಟು ನಾವು ಕೊಟ್ಬಿಟ್ಟು ಬರ್ತೀವಿ.
ಹೌದು.
ಅದು ಇನ್ನೂ ನಿಜ ಹೇಳ್ತೀನಿ ಅಂದ್ರೆ
ಯಾಕಿದೆ?
ಇಡೀ ಸ್ವಲ್ಪ ಪ್ರೀತಿಗೆ ನಮ್ಗೆ ನಮ್ಗೆ
ಮಾತ್ರೆಗಳಿಗೆ ಆದಷ್ಟು ನಾವು ಇದ್ ಮಾಡ್ಬಿಟ್ಟು ಎಲ್ಲದಕ್ಕೂ ನೀನ್ ಇರ್ಬೇಕಾದ್ರೆ ನೀನ್ ಕೊಟ್ಟಿರೋ ಜನ್ಮ ನೀನ್ ಹೆಂಗಾದ್ರೂ ನಮ್ಮನ್ನು ಉಳಿಸ್ಕೊಡಮ್ಮ ಅಂತೇಳಿ ಬೇಡ್ಬಿಟ್ರೆ ಅದ್ರ ಮುಂದೆ ಯಾವ್ದು ಅಲ್ಲ.
ಹ್ಮ್
ನನ್ನ ಅನುಭವ, ನನಗಿನ್ನೂ ನಲವತ್ತೊಂದು ವರ್ಷ, ಆದ್ರೆ ನನಗೆ ನನ್ನ ಯಶಸ್ಸು ಆ ತಾಯಿ ನೋಡಿ ಗಂಟೆ ಬರ್ಸ್ತಾ ಇದ್ದಾಳೆ, ಅದೇನಂತಾನೆ ಗೊತ್ತಿಲ್ಲ, ನನ್ ಮೈಯೆಲ್ಲ ಬೆವರ್ತಾ ಇದೆ.
ಹ್ಮ್ ನಂಬಿಕೆ ನಂಬಿಕೆ ಅಷ್ಟೇ ಮುಖ್ಯ. ಯಾವತ್ತು ಯಾರು ಬಂದು ಮೊದ ಮೊದಲು ನಿಮ್ಮ ತಾಯಿ ತಂದೆಗೆ ಅನ್ನ ಹಾಕಿ, ಆಮೇಲೆ ಕೋರ್ಟ್ ಕೇಸು ಗಂಡೊಡಗಳು ಹೆಣ್ತುಗಳು ಅವೆಲ್ಲ ಬಿಟ್ಬಿಡಿ. ಮಕ್ಕಳು ಗಲಾಟೆ ಮಾಡ್ತವೆ, ಅಳ್ತಾವ ಅನ್ಬೇಡಿ. ನಿಮ್ಮ ಮಕ್ಕಳು ಹತ್ರ ಹೇಳ್ತೀನಿ, ಸಾಕ್ಲೇಬೇಕು. ಇವ್ ಇವ್ನು ಕೇಳಿ ಕೇಳಿ ಸಾಕಾಗ್ಬಿಡ್ತದೆ.
ಹ್ಞೂ
ತಾಯಿಯರು ಬರಲ್ಲ, ಅಜ್ಜರು ಬರ್ತಾರೆ. ಹಿಂಗೆ ಮೊಮ್ಮಗಳು ಅಳುತ್ ನೋಡಿ ಅಂತಾರೆ. ನಾವು ನೋಡ್ಕೋಬೇಕು. ಮಗಳೇ ಮಗಳು ಕೆಲಸ ಒಳಮೆ ದೇವ್ರ ನಂಬಲ್ಲ, ಸಿಂಪಲ್ ಆಗಿ ಹೇಳ್ಬಿಡ್ತಾರೆ. ನಮ್ಮ ಮಗ ಮದುವೆ ಆಗ್ಬೇಕು, ಮನೆಗಿದ್ದಾನೆ ಅಂತಾರೆ. ಮಗಳು ಒಂದು ಕೆಲಸ ಆಗ್ಬೇಕು, ಡಿಗ್ರಿ ಓದಿದ್ರೆ ಬರಲ್ಲ ಅಂತಾರೆ, ಓದಿದ್ದಾನೆ ಅಂತಾರೆ. ಅದೇ ಬೇಜಾರ. ನಾವು ಆರು ಜನ ಮಕ್ಕಳು, ನಾವು ಓದಿದ್ವಿ ಎಲ್ಲರೂ ಎಲ್ಲಿದ್ದೀವಿ.
ಕೆಟ್ಟಿದ್ದಕ್ಕೆ ಆಸ್ಪತ್ರೆಗಳಿಗೆ ಅಂತವಕ್ಕಿಂತ ಅವಶ್ಯಕತೆ ಇಲ್ಲದೆ ಇದಕ್ಕೆಲ್ಲ ಬೇಜಾನ್ ಟೈಮ್ ಸ್ಪೆಂಡ್ ಮಾಡ್ತೀವಿ.
ಹ್ಮ್ ಯಾಕಣ ಇದು ಈ ಸನ್ಮಾನ ಆಗ್ಬಿಡು, ಸುಮ್ಕಿರಣ
ಈ ಪುಣ್ಯಕ್ಷೇತ್ರಗಳಲ್ಲಿ ಹತ್ತು ನಿಮಿಷ ಕುತ್ಕೊಳ್ಳೋಕೆ ನಮ್ಗೆ ಪೇಷನ್ಸ್ ಆ ಥರ ಇದೆ
ಇಲ್ಲ ಇಲ್ಲ ಸನ್ಮಾನ ಸ್ವಾಮಿ.
ಬೇಡ, ಎಲ್ಲ ಅದೇ ಬಿಡ್ತದೆ.
ಅಲ್ವಾ?
ಹಾಂ
ಹಂಗಾಗಿ
ಬೇಡ, ಸುಮ್ಕಿರಿ, ರೆಡಿ ಆಯ್ತಾನ.
ಎಷ್ಟೊತ್ತಿರ್ತೀರ ಅದು ಪುಣ್ಯ ಅಷ್ಟೇ ಇರುತ್ತೆ ಅಮ್ಮ.
ಪುಣ್ಯ ಕ್ಷೇತ್ರಕ್ಕೆ ಬರೋದೇ ಒಂದು ಮಹಾಪುಣ್ಯ.
ಹೌದು,
ಈಗ ನಾನು ಪ್ರೀತಿ ದೊಡ್ಡದು ಹೂವಿನರ್ಗಿಂತ ಅಲ್ವಣ?
ಅದ್ರಲ್ಲಿ ಬಂದು ಭಾಗವಹಿಸೋದು ಇನ್ನೂ ಒಳ್ಳೇದು. ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಞೂ ಸ್ವಾಮಿ,
ನಮ್ಮಂತ ಎಲ್ಲರೂ ಬಂದಿದ್ದೀರಾ. ಆ ತಾಯಿ
ದೇವ್ರ ದೇವ್ರಿಗೆ ಹಾಕ್ಸ್ಬೇಕು.
ನೋಡಿ ಒಂದ್ಸರಿ ಹೇಳ್ಬಿಡ್ತೀನಿ ತಂಗಿ ಕಡೆಯಿಂದ ನಮ್ಮ ಮನೆದೆ ಗುಡ್ಲು.
ಹ್ಞೂ
ಫಸ್ಟು
ಫಸ್ಟ್ ನಾವು ಬದುಕಿದ್ದು ಬಾಳಿದ್ದು ಕರೆಂಟ್ ನೋಡಿಲ್ಲ, ಆರು ಜನ ಮಕ್ಕಳು. ಈಗ ಅಲ್ಲೊಂದು ಸೀಟ್ ಮನೆ, ನಮ್ಮ ಕಾರ್ ಅಲ್ಲೇ ಕಾಣುತ್ತೆ ನೋಡಿ, ಅದೇ ಐರಾವತ ನಾನು ಬರೋದು. ಈಗ ಹೋಗ್ತೀನಿ ನೋಡಿ, ಎಲ್ಲ ಹೊರಟಿದ್ದೀನಿ. ಅದೇ ನಾನು ಓಡಾಡೋದು, ಇನ್ನು ಮುಂದ್ಗಡೆ ನನ್ನ ಫ್ಯಾಮಿಲಿ ಓಡಾಡೋಕ್ಕೆ ಅದೇ ಗುಡ್ ಮನೆ. ಹದಿನೆಂಟು ಜನ ಇದೀವಿ. ಬಟ್ ಏನಕ್ಕೆ ಹಂಗೆ ಖುಷಿಯಾಗಿದ್ದೀವಿ ಅಂದ್ರೆ ಯಾರಿಗೂ ಮಾರದಾಣದ ಇಂಜೆಕ್ಷನ್ ಅವಶ್ಯಕತೆ ಇಲ್ಲ ಅಂತ ಆರೋಗ್ಯ ಇದೀವಿ ನಾವು.
ನಾನು ನೋಡ್ತಾ ಇರ್ತೀನಿ ಗುರುಗಳ ಎಷ್ಟು ಸೇವೆ ಮಾಡ್ತಾರೆ
ಅದ ಯಾರನ್ನೂ ಒಂದು ರೂಪಾಯಿ ಕೇಳಲ್ಲ. ಅದ ಇನ್ನು ಅಂದಾಶ್ರಮ ವೃದ್ಧಾಶ್ರಮ ನೀವೇ ನೋಡಿರ್ತೀರ.
ಹೌದು,
ಇನ್ನು ಯಾವುದೇ ಹ್ಯಾಂಡಿಕ್ಯಾಪ್ ಅಂತ ಫ್ರೀ ಕಟ್ತೀವಿ. ಬಸ್ಸರಿ ಕೂಡ ನಿಲ್ಲಿಸ್ಬಿಟ್ಟಿದೀವಿ. ಯಾಕೊತ್ತ ಮುಂಚೆ ಎಲ್ಲ ಬಸ್ಸರಿ ಕೊಟ್ಟರೆಲ್ಲ ಎಣ್ಣೆ ಹೊಡಿತಾರೆ. ಯಾರೋ ಒಂದು ಅಂಬಂದು ಹುಷಾರಿಲ್ಲ ಅಂತ ದುಡ್ಡು ದುಡ್ಡು ಕಣ್ಕೊಂಡು ಹೋಗಿ I P L ಆಡ್ತಾವ್ರೆ.
ಅಲ್ಲೋಗಿ
ಬನ್ನಿ ಪ್ರಸಾದ ಕೊಟ್ಬಿಡೋಣ ಅಂತ.
ಸಮಾಧಾನವಾಗಿರ್ಬೇಕು. ಇವಾಗ ಜನ ಕಮ್ಮಿ ಇದಾರೆ,
ಆ
ಅದೇ
ಭಕ್ತರುಗಳಿಗೆ ಅಮ್ಮ ದೃಷ್ಟಿ ಇದ್ದೇ ಇರುತ್ತೆ.
ಎಲ್ಲಿ ಕಡೆ ದೇವ್ರಿಗೆ ಕೊಟ್ಟು
ನೀವು ಭಕ್ತಿಯಿಂದ ಬೇಡ್ಕೊಳ್ಳಿ.
ಇಡ್ಲಿಲ್ಲ. ಯಾರು ಬಂದಾರೆ? ಯಾರು ಬಂದಾರ?
ಅಕ್ಕ ಮಾತಾಡ್ತೀನಿ.
ನಾನೇ ಕೊಟ್ಟು ಬರ್ತೀನಿ.
ಪ್ರಸಾದ ಕೊಡ್ಲಿ ಫಸ್ಟ್ ಪ್ರಸಾದ.
ಇಟ್ಟಿದೆ ಅಲ್ಲೇ ಈ ಕಡೆ ಈ ಕಡೆ
ಐದೇ ನಿಮಿಷ, ಐದು ನಿಮಿಷ ಅಣ್ಣಯ್ಯ.
ಕೊಟ್ಕೊಂಡು ಹೇಳ್ತೀನಂತೆ ನೋಡಿ. ಕಿಡ್ನಿ ಫೇಲ್ ಆಯ್ತು ಅಂತಕ್ಕಂಥವ್ರಿದ್ರೆ ಎಳ್ನೀರು, ಕಲ್ಸಕ್ಕರೆ,
ದೇವ್ರಿಗೆ ಕೊಟ್ಟು
ಕೇಳಿಸ್ಕ ಕೇಳಿಸ್ಕ,
ತುಳಸಿ, ಅಡಿಗೆ ಸೋಡಾ, ನಿಂಬೆಹಣ್ಣು, ಬಿಸಿನೀರು. ಕಿಡ್ನಿ ಫೇಲ್ ಆದ್ರೆ ದಿನ ಒಂದು ತೇರ್ತ ನನ್ನ ತಂಗಿ ತರ. ತಂಗಿ ನಲವತ್ಮೂರು ವರ್ಷ
ತೀರ್ಥ ಕುಡ್ರಿ, ತೀರ್ಥ ಕುಡೀರಿ ಅಂತ ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಭಾನುವಾರ ಈ ಇಪ್ಪತ್ತಾರು ನಲವತ್ಮೂರು ವರ್ಷ ನಂಗೆ. ನೋಡಿ, ನಿನ್ನ ತಂಗಿ, ನಂಗೆ ಒಬ್ಳು ಅಕ್ಕ ತಂಗಿ ಇದ್ದಾರೆ. ನಮ್ಮ ಅಕ್ಕ ಅವಳು ಸ್ವಂತ ತಂಗಿ ಅವಳಿದ್ದಾಳೆ.
ನೋಡಿ, ಅವ್ರು ಮಾತಾಡ್ತಾರೆ, ಸಮಾಧಾನ ಇರ್ಬೇಕು. ಆ ತರ ಬಿಡ್ಬೇಡಿ. ಕಿಡ್ನಿ ಸ್ಟೋನ್ಗೆ ಎಲ್ಲ ಒಂದೇ ಸಲ ಹೇಳ್ತಾರೆ. ತೀರ್ಥದ ನೀರೇ ಅಮೃತ. ತೀರ್ಥ ನೀರು, ಫೋಟೋ, ಸ್ಟಿಕ್ಕರ್, ಯಂತ್ರ, ಕಡ್ಲೆಕಾಯಿ.
ಏನಾಯ್ತಪ್ಪ? ಜಯಂತಿ ಸುಮ್ಮನೆ ಹಚ್ಕೊಳ್ಳೋ ಮಕ್ಕಳೇ ಅಂತರ ಕಂಪ್ಯೂಟರ್.
ಅದೇ ಮಾತಾಡ್ಸ್ತಾರೆ ಮಾತಾಡ್ಸ್ತಾರೆ. ಫಸ್ಟ್ ಅನ್ನ ಪ್ರಸಾದ ಕೊಡ್ಲಿ.